akashavani ಕನ್ನಡ ಭಾರತಿ.
ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಅಕ್ಕ ಮಹಾದೇವಿ ಪ್ರಶಸ್ತಿಯನ್ನ ಪಡೆದ ಲೇಖಕಿ, ಹೋರಾಟಗಾರ್ತಿ ಡಾಕ್ಟರ್ ಮೀನಾಕ್ಷಿ ಬಾಳಿ ಇವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಡಾಕ್ಟರ್ ನಿರ್ಮಲಾ ಸಿ ಎಲಿಗಾರ್.
ಕೇಳುಗರೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈಗೆಲ್ಲ ನಾವು ಕೇಳ್ತಾ ಇದ್ದೀವಿ, ಪ್ರಶಸ್ತಿಗಳು ಯಾಕೆ ಬೇಕು, ಹೇಗೆ ಬೇಕು, ಪ್ರಶಸ್ತಿಗಳು ಮಾಡುವ ಕೆಲಸ ಏನು, ಅವುಗಳಿಂದ ಆಗ್ತಾ ಇರುವ ಲಾಭ ಏನು ಅನ್ನೋ ಬಗ್ಗೆ ಅನೇಕ ಜಿಜ್ಞಾಸೆಗಳು, ಚರ್ಚೆಗಳು ನಡೀತಾ ಇದೆ. ಈ ನಿಟ್ಟಿನಲ್ಲಿ ಈ ಪ್ರಶ್ನೆಯನ್ನು ಯಾಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಈಗ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಅಕ್ಕ ಮಹಾದೇವಿ ವಿಶೇಷ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಇವತ್ತು ನಮ್ಮ ಬೆಂಗಳೂರು akashavani ಕೇಂದ್ರಕ್ಕೆ ಬಂದಿದ್ದಾರೆ. ಅವರನ್ನ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಭಿನಂದನೆಗಳು ಮೇಡಮ್.
ಧನ್ಯವಾದಗಳು.
ಏನ್ ಅನಿಸ್ತಾ ಇದೆ?
ಒಂದು ಪ್ರಶಸ್ತಿ ಅಕ್ಕಮಹಾದೇವಿ ಹೆಸರಿನಿಂದ ಕೊಡ್ತಾ ಇರೋದು, ಸರ್ಕಾರ ಕೊಡ್ತಾ ಇರೋದು ಸಂತೋಷ ಅನ್ನಿಸ್ತಾ ಇದೆ. ಒಂದು ಧನ್ಯತೆಯ ಭಾವ ಮೂಡಿಸಿದೆ. ಅದರೊಂದಿಗೆ ಅಕ್ಕಮಹಾದೇವಿ ಹೆಸರಿನ ಪ್ರಶಸ್ತಿ ಪಡೆಯುವಾಗ ಒಳಗಡೆ ಎಲ್ಲೋ ಒಂದು ದೊಡ್ಡ ಜವಾಬ್ದಾರಿ ನಾವು ಹೊತ್ಕೊಳ್ಬೇಕಾಗ್ತದೆ ಅನ್ನುವಂಥ ಒಂದು ನೈತಿಕ ಪ್ರಜ್ಞೆಯು ಕೂಡ ನನ್ನೊಳಗೆ ಕಾಡ್ತಾ ಇದೆ ಮೇಡಮ್, ಬಡಿದೆಬ್ಬಿಸ್ತಾ ಇದೆ. ಅಕ್ಕಮಹಾದೇವಿ ನಮ್ಮ ನೆಲದ ಪ್ರಪ್ರಥಮ ಸ್ತ್ರೀವಾದಿ ಅಂತ ಹೇಳ್ತೀವಿ ನಾವು. ಜಾಗತಿಕ ಮಟ್ಟದ ಸ್ತ್ರೀವಾದಿಗಳ ಸಾಲಿನಲ್ಲಿ ಗುರುತಿಸಬಹುದಾದಂಥ ದೊಡ್ಡ ಹೆಸರು ಅಕ್ಕಮಹಾದೇವಿ. ಅದರ ಅಕ್ಕಮಹಾದೇವಿಯನ್ನು ಕುರಿತು ಜಾಗತಿಕ ಮಟ್ಟದಲ್ಲಿ ಪ್ರಚಾರ, ಪ್ರಸಾರ, ಅಧ್ಯಯನಗಳು ಇತ್ಯಾದಿಗಳು ಆಗದೇ ಇರುವುದರಿಂದ ಅವಳು ಕೇವಲ ಕನ್ನಡ ಬಲ್ಲ ಲೋಕಕ್ಕೆ, ಅದು ವಚನ ಸಾಹಿತ್ಯದೊಂದಿಗೆ ಲಗತ್ತಾಗಿರುವ ಲೋಕಕ್ಕೆ ಮಾತ್ರ ಗುರುತಿರುವಂಥವಳು. ಆದರೆ ಅವಳ ಸಾಹಿತ್ಯವನ್ನು ನೀವು ಓದಿದರೆ ಐದುನೂರಕ್ಕೂ ಹೆಚ್ಚು ಮೇಲ್ಪಟ್ಟು ಇರುವಂಥ ವಚನಗಳನ್ನು ಓದಿದಾಗ ಜಾಗತಿಕ ಸ್ತ್ರೀವಾದಿ ನೆಲೆಗೆ ಅಕ್ಕನ ಕೊಡುಗೆ ಭಾಳ ದೊಡ್ಡದು ಅನ್ನೋದನ್ನು ಯಾರಾದರೂ ಕೂಡ ಅಲ್ಲಗಳಿಲಿಕ್ಕೆ ಆಗೋದೇ ಇಲ್ಲ. ಹೀಗಾಗಿ ಅಕ್ಕನ ಹೆಸರಿನಿಂದ ಬಂದಿರುವಂಥ ಪ್ರಶಸ್ತಿ ನನಗಂತೂ ಒಂದು ಧನ್ಯತೆಯ ಭಾವವಂತೂ ಖಂಡಿತ ಮೂಡಿಸಿದೆ ಮೇಡಮ್.
ಬಹುಶಃ ಸಾಹಿತ್ಯ ವಲಯದಲ್ಲಿ ಎಲ್ಲ ಮಹಿಳೆಯರ ಪರವಾಗಿ ಸ್ತ್ರೀವಾದ ಸಂವೇದನೆಯ ನೆಲೆಯಲ್ಲಿ ವೈಚಾರಿಕ ನೆಲೆಯಲ್ಲಿ ಇರುವಂಥ ಪ್ರತಿಯೊಬ್ಬ ಮಹಿಳೆಯರಿಗೂ ಸಂದಂಥ ಇದು ಗೌರವ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂದರೆ ನೀವು ಹೇಳಿದ ಹಾಗೆ ಅಕ್ಕ ಮಹಾದೇವಿಯ ಆಲೋಚನೆಗಳು, ಆಕೆಯ ಸಿದ್ಧಾಂತಗಳು ಪ್ರಸ್ತುತ ಸಮಾಜದಲ್ಲಿ ಎಷ್ಟು ಇದೆ ಅಂತ ಹೇಳಬೇಕು. ಯಾಕೆಂದ್ರೆ ತಾವು ತಮ್ಮ ಸಾಹಿತ್ಯದ ಕೃಷಿಯಲ್ಲಿ ನಾವು ನೋಡ್ತಾ ಹೋದರೆ ವೈಚಾರಿಕ ನೆಲೆಯಲ್ಲಿ ಮತ್ತು ಸ್ತ್ರೀವಾದತ್ವದ ನೆಲೆಯಲ್ಲಿ ನೀವು ಸಾಹಿತ್ಯವನ್ನು ಕಟ್ಟಿಕೊಡ್ತಾ ಹೋಗ್ತಾ ಇದ್ದೀರ. ನಿಮ್ಮ ಕೃಷಿಯಲ್ಲಿ ಬಂದಂಥ ಎಲ್ಲ ಬೆಳೆಗಳು ಸಾಹಿತ್ಯದ, ವಿಶೇಷವಾಗಿ ಶರಣ ಸಾಹಿತ್ಯದ ಒಂದು ಛಾಯೆಯನ್ನ, ಅದರ ಒಂದು ಸಾರವನ್ನ ಬೆಳ್ಕೊಂಡು ಬಂದಂತಹ ಪುಸ್ತಕಗಳು. ಈ ನೆಲೆಯಲ್ಲಿ ಅಕ್ಕನನ್ನ ನೀವು ಪ್ರಸ್ತುತ ಸಮಾಜದಲ್ಲಿ ನಿಲ್ಲಿಸಿ ನೋಡುವುದಾದರೆ?
ನನ್ನ ಜೀವನದ ಬಹುಭಾಗವನ್ನು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯೊಂದಿಗೆ ಕಳೆದಿದ್ದೇನೆ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ರಾಷ್ಟ್ರಮಟ್ಟದಲ್ಲಿ ಇರ್ತಕ್ಕಂಥ ಲಿಂಗ ಸಂವೇದನಾಶೀಲತೆಯನ್ನು ಮೈಗೂಡಿಸಿಕೊಂಡು ಸಮಸಮಾಜ ನಿರ್ಮಾಣಕ್ಕಾಗಿ ಕನಸು ಕಾಣುತ್ತಿರುವಂತಹ, ಅಷ್ಟೇ ಅಲ್ಲ, ಆ ಸಮಸಮಾಜ ನಿರ್ಮಾಣಕ್ಕಾಗಿ ಚಿಂತನೆ ಮತ್ತು ಚಳವಳಿಯನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಿರುವಂತಹ ಸಂಘಟನೆ. ಇಡೀ ಭಾರತದಲ್ಲಿ ನಮ್ಮ ಸಂಘಟನೆ ತನ್ನ ಶಾಖೆಗಳನ್ನು ಹೊಂದಿದೆ. ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಮಿಕ್ಕು ನಮ್ಮ ಸದಸ್ಯತ್ವ ಇದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಎಲ್ಲ ರಾಜ್ಯಗಳಲ್ಲಿ ರಾಜ್ಯ ಸಮಿತಿಯಾಗಿ ಕೆಲಸ ಮಾಡ್ತಾ ಇದೆ.
ಜನ
ಹೀಗಾಗಿ ನಾನು ಮಹಿಳಾ ಸಂಘಟನೆಯ ಒಳಗಡೆ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಕಾರಣ ಅಂದರೆ ಅಕ್ಕಮಹಾದೇವಿ ಮತ್ತು ವಚನಕಾರರು ನನಗೆ ಕೊಟ್ಟಿರ್ತಕ್ಕಂಥ ದೃಷ್ಟಿ ಮತ್ತು ಧೋರಣೆ, ಅವ್ರು ಕೊಟ್ಟಿರ್ತಕ್ಕಂಥ ತಿಳುವಳಿಕೆ. ಅಕ್ಕನ ಒಂದು ವಚನ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ, ಮುನ್ನಿಲ್ಲದ ಸೂತಕಕ್ಕೆ ಜಗಮರುಳಾಯಿತು, ಚನ್ನಮಲ್ಲಿಕಾರ್ಜುನ ಎಂಬ ಗರುವಂಗೆ ಜಗವೆಲ್ಲ ಹೆಣ್ಣು ನೋಡ ಅಂತ ಹೇಳಿರ್ತಕ್ಕಂಥ ಅಕ್ಕ, ಗಂಡು ಮತ್ತು ಹೆಣ್ಣು ಅನ್ನೋದು ಈ ಸೃಷ್ಟಿಯ ವೈವಿಧ್ಯೆಯ ಹೊರತು ಅವು ಭೇದ ಭಾವದ ಮಾನದಂಡಗಳಲ್ಲ. ಅಕ್ಕ ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ, ಹೆಣ್ಣು ಮತ್ತು ಗಂಡು ಅನ್ನುವಂಥ ಲಿಂಗವನ್ನಾಗಲಿ ಅಥವಾ ಇನ್ನೊಂದು ಬೇರೆ ಲಿಂಗವನ್ನೇ ಆಗಲಿ ನೀವು ಅವಯವಗಳ ಮೇಲೆ ಗುರುತಿಸ್ತೀನಿ ಅಂತ ಅನ್ನೋದಾದರೆ ಆ ಅವಯವಗಳು ವೈವಿಧ್ಯತೆಯ ಮಾನದಂಡಗಳೇ ಹೊರತು ಅದೊಂದು ಸುಂದರವಾಗಿರ್ತಕ್ಕಂಥ ನಿಸರ್ಗದ ವಿನ್ಯಾಸವೇ ಹೊರತು ಅದು ಶ್ರೇಷ್ಠತೆಗೋ ಅಥವಾ ಕೀಳರಿಮೆಗೋ ಸಂಕೇತ ಆಗಬೇಕಾಗಿಲ್ಲ.
ನಾವು ಮತ್ತೆ ನಿಮ್ಮ ಒಂದು ಕಾರ್ಯವ್ಯಾಪ್ತಿಗೆ ಬರೋದಾದರೆ ಜನವಾದಿ ಮತ್ತು ಸ್ತ್ರೀವಾದಿ ಎರಡು ಎಷ್ಟಕ್ಕೆಷ್ಟು ಪೂರಕ ಆಗಿದೆ?
ಸ್ತ್ರೀವಾದ ಅನ್ನೋದು ಬೇರೆ ಏನೂ ಅಲ್ಲ ಮೇಡಮ್.
ನೀವು ನಾವು ಸ್ತ್ರೀವಾದಿ ನೆಲೆಯಲ್ಲಿ ನಿಮ್ಮನ್ನು ನೋಡ್ತೀವಿ, ಆದರೆ ನಿಮ್ಮ ಕಾರ್ಯವ್ಯಾಪ್ತಿ ಜನವಾದಿ ಆದಿದ್ದು, ಅದನ್ನು ಸ್ತ್ರೀ ಮತ್ತು ಜನ ನೀವು ಹೇಗೆ ಕ್ರೋಢೀಕರಿಸ್ತೀರ?
ಖಂಡಿತ ಖಂಡಿತ, ಹೌದು ಹೌದೌದು. ಸ್ತ್ರೀವಾದ ಅನ್ನೋದು ಏನು ಬೇರೆ ಅಲ್ಲ, ಅದು ಮಾನವತಾವಾದ. ಸರ್ವ ಜನತೆಯ ಹನ್ನೆರಡನೇ ಶತಮಾನದ ವಚನಕಾರ ಹೇಳಿದಾಗೆ ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು. ಕೇವಲ ಜನರಷ್ಟೇ ಅಲ್ಲ, ಎಲ್ಲ ಜೀವಾತ್ಮಗಳಿಗೆ, ಪಶು ಪಕ್ಷಿ ಪ್ರಾಣಿ ಗಿಡ ಮರ ಎಲ್ಲಗಳನ್ನು ಸಮಚಿತ್ತದಿಂದ ಪರಾಂಬರಿಸ್ತಕ್ಕಂಥದ್ದು, ಸಮಚಿತ್ತದಿಂದ ಎದುರುಗೊಳ್ತಕ್ಕಂಥದ್ದೇನಿದೆ, ಇದು ಸ್ತ್ರೀವಾದ. ಇದು ವೈಜ್ಞಾನಿಕವಾಗಿರ್ತಕ್ಕಂಥ ಸ್ತ್ರೀವಾದ ಅಂತ. ಇದು ಎಲ್ಲಿಂದಲೋ ಹೊರಗಿನಿಂದ ಪಡೆದ
ಸ್ತ್ರೀ ಅಂದ ತಕ್ಷಣ ಏನಾಗತ್ತೆ, ಸ್ತ್ರೀವಾದ ಅಂದ ತಕ್ಷಣ ನಮ್ಮ ಸಮಾಜದಲ್ಲಿ ಒಂದು ಆಲೋಚನೆ ಇದೆ, ಓ ಅವರು ಪುರುಷ ದ್ವೇಷಿ ಅಂತ. ಆದರೆ ಅದು ಅಲ್ಲ ಅನ್ನುವ ಒಂದು ನೆಲೆಯಲ್ಲಿ ಸ್ತ್ರೀವಾದ ಅಂದರೆ ಸರ್ವವನ್ನ ಸಮಚಿತ್ತದಿಂದ ನೋಡುವ ಆಲೋಚನೆ. ನಿಮ್ಮ ಅಧ್ಯಯನ, ನಿಮ್ಮ ಪಾಠಗಳು ಇವೆಲ್ಲವೂ ಕೂಡ ಅನೇಕ ಶರಣ ಸಾಹಿತ್ಯದ ನಂತರ ಬರುವಂತಹ ಆರೂಢ ಪರಂಪರೆ, ಅದಾದ ನಂತರ ಸಂತರು ಸಾಧುಗಳು ನಮ್ಮ ಪರಂಪರೆಗೆ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ಅದರಲ್ಲಿ ನೀವು ವಿಶೇಷವಾಗಿ ತೆಗೆದುಕೊಂಡದ್ದು ನಿಮ್ಮ ಅಧ್ಯಯನಕ್ಕೆ ಕಡಕೋಳ ಮಡಿವಾಳಪ್ಪನವರು.
ಮಡಿವಾಳಪ್ಪನವರು.
ಅವರ ತತ್ವಪಗಳಾಗಲಿ, ಅವರ ಸಂದೇಶಗಳು, ಜೀವನ ಸಂದೇಶಗಳಾಗ್ಬೋದು, ಅವರ ಜೀವನ ಅನುಭವ ಮತ್ತು ಅನುಭವ, ಇವೆರಡನ್ನು ನೀವು ಕಟ್ಟಿಕೊಡೋಕೆ ನಿಮ್ಮ ಅಕ್ಷರಗಳಲ್ಲಿ ಪ್ರಯತ್ನ ಪಡ್ತೀರಾ. ಆ ಅನುಭವವನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳೋದಾದ್ರೆ.
ಕಡಕೋಳ ಮಡಿವಾಳಪ್ಪ ಕನ್ನಡ ನಾಡು ಕಂಡ ಒಂದು ಅದ್ಭುತವಾಗಿರ್ತಕ್ಕಂಥ ಚೇತನ, ಧಾರ್ಮಿಕ ಕಂದಾಚಾರಗಳ ವಿರುದ್ಧ ಬಂಡೆದ್ದಂಥ ಒಂದು ಚೇತನ. ಹನ್ನೆರಡನೇ ಶತಮಾನದ ವಚನ ಪರಂಪರೆ ಮಟಿಯ ಜಂಜಾವಾತದಲ್ಲಿ ಸಿಲುಕಿ ತನ್ನ ಮೂಲದ ಆಶಯದಿಂದ ಪಕ್ಕಕ್ಕೆ ಸರಿದಾಗ ಆ ಮೂಲದ ಆಶಯದೊಂದಿಗೆ ಮತ್ತೆ ವಚನ ತತ್ವ ಸಿದ್ಧಾಂತಗಳನ್ನು ಆ ಮೂಲ ಆಶಯದೊಂದಿಗೆ ಸಮೀಕರಿಸುವ ಅಥವಾ ಆ ಮೂಲ ಜೀವಧ್ವನಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಮಾಡಿರ್ತಕ್ಕಂಥ ಎರಡನೆಯ ಒಂದು ದೊಡ್ಡ ಚಳುವಳಿ ಅಂದರೆ ಅದು ತತ್ವಪದ ಚಳುವಳಿ. ಆ ತತ್ವಪದ ಚಳುವಳಿಯಲ್ಲಿ ಕಂಡುಬರುವ ಎದ್ದು ಕಾಣಿಸುವಂಥ ಪ್ರಮುಖವಾದ ಹೆಸರು ಅಂದರೆ ಕಡಕೋಳದ ಮಡಿವಾಳಪ್ಪ.
ಅವರ ಜೊತೆಗೆ ಕಡಕೋಳ ಮಂಜನಪ್ಪನ, ಗರಗದ ಮಡಿವಾಳಪ್ಪನವರು, ಸಿದ್ಧಾರೂಢರು, ನಮ್ಮ ಬಳ್ಳಾರಿಯ ಚಳ್ಳಗುರುಕಿಯ ಎರಿತಾತ ಅವರು, ಇಂಥವ್ರ ಹೆಸರುಗಳನ್ನು ನಾವು ಆರೂಢ ಪರಂಪರೆಯಲ್ಲಿ ಗುರುತಿಸ್ತೀವಿ.
ಒಬ್ಬ ಎರೆ ತಾತ. ಹ್ಞೂ
ಆಮೇಲೆ ಶಿಶುನಾಳ ಶರೀಫರು, ಆಮೇಲೆ ಗುರು ಗೋವಿಂದ ಭಟ್ರು, ಇಂಥವ್ರ ಹೆಸರುಗಳನ್ನು.
ಹ್ಞೂ ಖಂಡಿತ.
ಈಗ ನಾವು ಮತ್ತೆ ಮಡಿವಾಳಪ್ಪನವರ ಒಂದು ತತ್ವಪದ ಸಂದೇಶಗಳಕ್ಕೆ ಬರೋದಾದರೆ,
ನೋಡ್ರಿ, ಮಡಿವಾಳಪ್ಪನ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ತತ್ವಪದ, ಅವನ ಮಾಸ್ಟರ್ ಪೀಸ್ ಅಂತಿಕೊಂಡು ಹೇಳನೆ ಸಾಹಿತ್ಯ ಲೋಕ, ವಿದ್ವತ್ ಲೋಕ ಪರಿಗಣಿಸ್ತದೆ. ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನು, ತನ್ನಂತೆ ತಾನು ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಇನ್ನೇನಿನ್ನೇನು, ತಾನೇ ಪೃಥ್ವಿ ಅಪ್ಪು ತೇಜ ವಾಯು ಆಕಾಶ, ತಾನೇ ಪಿಂಡಾಂಡಾದ ಮೇಲೆ ತಾನೇ ಬ್ರಹ್ಮಾಂಡಾದ ಮೇಲೆ ಇನ್ನೇನಿನ್ನೇನು, ತಾನೇ ತ್ವಕ್ಕು ಶ್ರೋತೃ ಹೃದಯ ತಾನೇ ಜಿವ್ಯ ಘ್ರಾಣ ನೇತ್ರ, ತಾನೇ ಪಿಂಡಾಂಡಾದ ಮೇಲೆ ಇನ್ನೇನಿನ್ನೇನಿನ್ನೇನು, ತಾನೇ ಹೆತ್ತ ತಾನೇ ಹೊತ್ತ ತಾನೇ ಸತ್ತ ತಾನೇ ಅತ್ಯ ತಾನೇ ನಿತ್ಯ ತಾನೇ ನೃತ್ಯ ತಾನೇ ಸತ್ಯ ತಾನೇ ತಾನೊಂದಾದ ಮೇಲೆ ಇನ್ನೇನಿನ್ನೇನಿನ್ನೇನು, ತಾನೇ ಲಕ್ಷ ಸಾವಿರ ನೂರು ತಾನೇ ಹತ್ತೊಂಬತ್ತೆಂಟೇಳು ಆರೈದು ನಾಲ್ಕು ಮೂರು ತಾನೇ ಎರಡೊಂದಾದ ಮೇಲೆ ಏನೋ ಏನೊಂದಾದ ಮೇಲೆ ಇನ್ನೇನಿನ್ನೇನು, ತಾನೇ ಮಾಂತ ತಾನೇ ಅಲ್ಲ ತಾನೇ ಇಲ್ಲ ತಾನೇ ಎಲ್ಲ ತಾನೇ ಮಾಂತ ತಾನೇ ತಾನೊಂದಾದ ಮೇಲೆ ಇನ್ನೇನಿನ್ನೇನು ಅಂತ ಹೇಳಿರ್ತಕ್ಕಂಥ ತತ್ವಪದ ಇದೆಯಲ್ಲ ಮೇಡಮ್. ಅಂದರೆ ಈ ಬ್ರಹ್ಮಾಂಡವಾಗಿರ್ತಕ್ಕಂಥ ಚಿತ್ ಚೈತನ್ಯ ಪಿಂಡಾಂಡವಾಗಿರ್ತಕ್ಕಂಥ ಚಿತ್ ಚೈತನ್ಯವೆಲ್ಲವೂ ತಾನೇ ತನ್ನದೇ ಒಂದು ಸ್ವರೂಪವಾಗಿ ಈ ಜಗತ್ತನ್ನು ಕಾಣುವಂಥದ್ದು. ಈ ಜಗತ್ತಿನಲ್ಲಿ ನಾಶ ಅನ್ನೋದಿಲ್ಲ ಯಾವುದಕ್ಕೂ, ಎಲ್ಲವೂ ಕೂಡ ಪಲ್ಲಟವಾಗ್ತಿರ್ತದೆ, ಎಲ್ಲವೂ ಕೂಡ ಬದಲಾಗ್ತಾ ಇರ್ತದೆ. ಬದಲಾವಣೆಯೇ ಸೃಷ್ಟಿಯ ನಿಯಮ. ಇಲ್ಲಿ ಕಣ್ಣಿಗೆ ಕಾಣಿಸುವಂತಹ, ನಿನ್ನ ಗ್ರಹಿಕೆಗೆ ಬರುವಂತಹ ಯಾವುದಕ್ಕೂ ನಾಶ ಅನ್ನುವುದಿಲ್ಲ, ಇದು ಕೇವಲ ಬದಲಾಗ್ತಿರ್ತದೆ. ಇದನ್ನೇ ಸುಮಾರು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಹೇಳಿದ್ದು ಬುದ್ಧ. ಬುದ್ಧ ಹೇಳಿರ್ತಕ್ಕಂಥದ್ದು ಕೂಡ ಇದೇ ತತ್ವ. ಹೀಗಾಗಿ ಈ ಜಗತ್ತು ಅಸತ್ಯ ಅಂತ ಹೇಳಿರುವಂಥ ಸಿದ್ಧಾಂತಗಳಿಗೆ ಉತ್ತರ ರೂಪದಲ್ಲಿ ಬ್ರಹ್ಮಸತ್ಯ ಜಗನ್ಮಿಥ್ಯ ಅಂತ ಹೇಳಿರ್ತಕ್ಕಂಥದ್ದು ಏನಿತ್ತಲ್ಲ, ಜಗತ್ತು ಮಿಥ್ಯೆ ಅಲ್ಲ, ಜಗತ್ತು ಮಾಯೆ ಅಲ್ಲ, ಜಗತ್ತು ಸುಳ್ಳಲ್ಲ, ಜಗತ್ತು ನೀನೆಷ್ಟು ಸತ್ಯವೋ ನಿನ್ನ ಇರುವಿಕೆ ಎಷ್ಟು ಸತ್ಯವೋ ಕೂಡ ಅದನ್ನು ಕೂಡ ಅಷ್ಟೇ ಸತ್ಯ. ಆದರೆ ಯಾವುದೂ ಇಲ್ಲಿ ಒಂದೇ ಸ್ಥಿತಿಯಲ್ಲಿ ಒಂದೇ ರೂಪದಲ್ಲಿ ಇರುವುದಿಲ್ಲ, ಸದಾಕಾಲ ಚಲಿಸ್ತಾ ಇರ್ತದೆ, ಸದಾಕಾಲ ಬದಲಾವಣೆ ಹೊಂದುತ್ತಾ ಇರ್ತದೆ. ನಿಂತ ನೀರಿನಲ್ಲಿ ಇನ್ನೊಮ್ಮೆ ನಿಲ್ಲುವುದಿಲ್ಲ, ಕಳೆದ ಕ್ಷಣವನ್ನು ಇನ್ನೊಮ್ಮೆ ನೀವು ಕಳೆಯುವುದಿಲ್ಲ. ಯಾಕಂದರೆ ಇದು ನಿರಂತರ ಬದಲಾವಣೆ ಆಗ್ತಿರ್ತದೆ. ಅದಕ್ಕಾಗಿಯೇ ಈ ಬದಲಾವಣೆ ಆಗುವಂತಹದ್ದು ಕೂಡ ನೀನೇ. ನಿನ್ನಿನ ನೀನು, ಇವತ್ತಿನ ನೀನು ಬೇರೆನೆ, ನಾಳೆಯ ನೀನು ಬೇರೆನೆ. ಆದರೆ ನೀನು ಅನ್ನುವಂಥದ್ದು ಒಂದೇನಿದೆಯಲ್ಲ, ಅದು ಏಕಾಕಾರವಾಗಿರ್ತಕ್ಕಂಥದ್ದು, ಅದು ತನ್ಮಯವಾಗಿರ್ತಕ್ಕಂಥದ್ದು ಅನ್ನೋದನ್ನು ಭಾರತೀಯ ತತ್ವಶಾಸ್ತ್ರದಲ್ಲಿ ಒಂದೂ ಜಗತ್ತನ್ನು ಮಾಯೆ ಅಂತ ಕರೆದಿರ್ತಕ್ಕಂಥ ಮಾಯಾವಾದ, ಜಗತ್ತನ್ನು ಅನುಭವ ಅಂತ ಕರೆದಿರ್ತಕ್ಕಂಥ ಅನುಭವವಾದ. ಈ ವಚನಕಾರರು, ತತ್ವಪದಕಾರರು ಇವರೆಲ್ಲ ಹಿಡ್ಕೊಂಡು ಬಂದಿರತಕ್ಕಂಥದ್ದು ಯಾವುದು ಅಂದರೆ ಅನುಭವ ಪ್ರಮಾಣ. ಅನುಭವನೇ ಜಗತ್ತಿನಲ್ಲಿ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ, ಎಲ್ಲವನ್ನು ಸಾಕ್ಷಾತ್ಕರಿಸಿಕೊಳ್ಳುವಂಥ ಮಾನದಂಡ ಅಂತ ಹೇಳಿರ್ತಕ್ಕಂಥದ್ದು. ಮಡಿವಾಳಪ್ಪನು ಕೂಡ ಈ ಅನುಭವ ಪ್ರಮಾಣವನ್ನು ಜಗತ್ತಿನಲ್ಲಿ ಸಾರುವುದಕ್ಕಾಗಿ ಇಡೀ ತನ್ನ ಜೀವನವನ್ನು ಮುಡುಪಿಟ್ಟ. ಮಡಿವಾಳಪ್ಪನ ಬದುಕು ಒಂದು ದೊಡ್ಡ ಸಂಘರ್ಷ. ಒಬ್ಬ ವಿಧವೆಯ ಗರ್ಭದಿಂದ ಹುಟ್ಟಿ, ವಿಧವೆ ಬಾಲವಿಧವೆ ತಾಯಿ ಗಂಗಮ್ಮ, ಬಾಲವಿಧವೆಯಾಕಿ ಚಿಕ್ಕ ವಯಸ್ಸಿನಲ್ಲಿದ್ದಾಗೆ ಗಂಡನನ್ನು ಕಳ್ಕೊಂಡು ಬಡತನ ಕಾರಣಕ್ಕಾಗಿ ಬಿಜಾಪುರ ಜಿಲ್ಲೆಯಿಂದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬಿದನೂರು ಅನ್ನುವಂಥ ಒಂದು ಸಣ್ಣ ಹಳ್ಳಿಗೆ ಬಂದು ಆಕಿ ಅಲ್ಲಿ ಕೂಲಿ ಕೆಲಸ ಮಾಡ್ತಿರಬೇಕಾದಾಗ ಊರು ಹೊರಗಿನ ಒಂದು ಮಠ, ಸನ್ಯಾಸಿ ಮಠ, ಅದು ಬ್ರಹ್ಮಚರ್ಯ ಮಠ. ಆ ಮಠದಲ್ಲಿ ಹೋಗಿ ವಾಸವಾದಾಗ ಅಲ್ಲಿ ಒಬ್ಬ ವಿರೂಪಾಕ್ಷ ಸ್ವಾಮಿ, ಅವನ ಜೊತೆಗೆ ಆಕಿನ ಪ್ರೇಮ ಸಂಬಂಧ ಬೆಳೀತದೆ, ಅವನ ಜೊತೆಗೆ ಒಂದು ಶಾರೀರಿಕ ಸಂಬಂಧ ಬೆಳೀತದೆ. ತತ್ಪರಿಣಾಮವಾಗಿ ಮಡಿವಾಳಪ್ಪ ಹುಟ್ಟುತ್ತಾನೆ. ಅವತ್ತಿನ ಸಮಾಜ ಅವನನ್ನು ಅನೈತಿಕ ಸಂತಾನ ಅಂತ ಕರೀತದೆ.
ಸ್ವೀಕರಿಸ್
ಆ ಅನೈತಿಕ ಸಂಬಂಧಕ್ಕೆ ಹುಟ್ಟಿದವನು ಅನ್ನುವಂಥ ಅಪವಾದವನ್ನು ಎದುರಿಸಿಕೊಂಡೇ ಬರುವಾಗ ಅವ ವ್ಯವಸ್ಥೆ ಒಳಗಿರ್ತಕ್ಕಂಥ ಕರ್ಮಠತನ ಏನಿತ್ತಲ್ಲ ಅದರ ವಿರುದ್ಧ ಪುಟ್ಟದೆದ್ದು ಬಿಡ್ತಾನವ. ಎಲ್ಲ ಜಾತಿ ಜನರನ್ನು ಕಟ್ಕೊಂಡು ಹೊರಟ. ಎಷ್ಟು ಜನ ಶಿಷ್ಯರು ಬೇರೆ ಬೇರೆ ಜಾತಿಯಿಂದ ಬಂದವರು, ಒಂದೇ ಜಾತಿಯವರವ್ರು ಯಾರೂ ಇಲ್ಲ. ದೊಡ್ಡ ಸೂಫಿ, ದೊಡ್ಡ ತತ್ವಪದಕಾರ. ಸಬಕೈತೆ ಹೇ ಈಶ್ವರ ಅಲ್ಲ ಅಲ್ಲ, ಇದರ ಭೇದ ಯಾರಿಗೆ ತಿಳಿದಿಲ್ಲ. ನಿರಾಕಾರ ಸೇ ಆಕಾರ ಹುಯೆ, ವೇದಶಾಸ್ತ್ರಕ್ಕೆ ನಿಲುಕಿಲ್ಲ.
ಲಾಯಕ ಗುರುಕೋ ಜಬ ಢೂಂಡು ಲಾಕೆ, ಏನು ಬೇಡಿದು ಕೊಡಬೇಕಲ್ಲ, ತನು ಮನ ಧನ ಸಬ ಲೋಭ ಛೋಡ್ಕರ ಆಗಬೇಕು ಗುರುವಿನ ಚೇಲ, ಹಂಬಿ ಕೈತೆ ತುಂಬಿ ಕೈತೆ ಮಾಡಬ್ಯಾಡ್ರಿ ಮ್ಯಾಲಿನ ಶೀಲ, ಗುರು ಮಡಿವಾಳನ ಹೋಕರ್ ತೊಳೆಯಬೇಕ್ರಿ ಒಳಗಿನ ಮೈಲ. ಹೇಳಿ,
ನಿಮ್ಮ ಭಾಷೆನೇ ಎಷ್ಟು ಚೆನ್ನಾಗಿದೆ, ಕನ್ನಡ ಮತ್ತು ಹಿಂದಿ, ಉರ್ದು ಭಾಷೆ ಏನು.
ತತ್ವಪದಕಾರರ ಭಾಷೆ ಮೇಡಮ್ ಅದು, ವಚನಕಾರರ ಭಾಷೆ ಅದು.
ಈಗ ವಚನಕಾರರು ಅಂತ ಬಂದಾಗ ಅಲ್ಲಿ ಇರುವಂತಹ ಮಹಿಳೆಯರು ಇದಾರಲ್ಲ, ಮೂವತ್ತ್ಮೂರು ಜನ ವಚನಕಾರ್ತಿಯರು, ಅಲಕ್ಷಿತ ವಚನಕಾರ್ತಿಯರು, ಅವರು ಸ್ತ್ರೀವಾದದ ನೆಲೆಯಲ್ಲಿ ಅನೇಕ ವಚನಗಳನ್ನು ಅಭಿವ್ಯಕ್ತಿಯನ್ನ ಕೊಟ್ಟರು.
ಏನೇ
ಆ ಬಗ್ಗೆ ತಮ್ಮ
ಹೌದು ನೋಡ್ರಿ ಮೇಡಮ್, ಇಡೀ ಭಾರತದ ಸ್ತ್ರೀವಾದಕ್ಕೆ ಅಸ್ತಿವಾರ ಹಾಕಿಕೊಟ್ಟವರು ವಚನಕಾರ್ತಿಯರು. ಅಕ್ಕಮಾದಿಯ ಒಳಗೆ Clara Zetkin, Betty Friedan, Rosa Luxemburg ಇವರೆಲ್ಲ ಇವತ್ತಿನ ಸ್ತ್ರೀವಾದಿಗಳಿದಾರಲ್ಲ, ಇವರೆಲ್ಲ ಬೀಜ ರೂಪದಲ್ಲಿ ಇದ್ದರು ಅಕ್ಕಮಹಾದೇವಿಯ ಒಳಗಡೆ. ಎಲ್ಲ ಆಧುನಿಕ ಸ್ತ್ರೀವಾದಿಗಳು, ಬೆಟ್ಟಿ ಫ್ರೀಡಮ್ ಇರ್ಬೋದು, ಕ್ಲಾರಾ ಜೆಟ್ಕಿನ್ ಇರ್ಬೋದು, ಸಿಮಾನ್ the ಬೋವಾ ಇರ್ಬೋದು, ಲೋಜಾ ಲಕ್ಸಂಬರ್ಗ್ ಇರ್ಬೋದು, ಇವರೆಲ್ಲ ಬೀಜ ರೂಪದಲ್ಲಿ ಅಕ್ಕನ ಒಳಗಡೆ ಇದ್ರು ಅಂತಾನೆ. ಸೊ ಈಗ ಇವರೆಲ್ಲ ಈ Rosa Luxemburg, Betty Friedan, Simone de Beauvoir ಇವರ ಒಳಗೆ ಅಕ್ಕ ಹೆಮ್ಮರವಾಗಿ ಬೆಳೆದಿದ್ದಾಳೆ ಅಂತ. ಅಂದರೆ ಯಾವುದೇ ಒಂದು ಜೀವಪರ ವಾದಕ್ಕೆ ಒಂದು ಪರಂಪರೆ ಇರ್ತದೆ, ತನ್ನಷ್ಟಕ್ಕೆ ತಾನೇ ಅದು ಉದ್ಭವ ಮೂರ್ತಿ ಅಲ್ಲ, ಅದು ಅದಕ್ಕೊಂದು ಪರಂಪರೆ ಇರ್ತದೆ. ಅದು ಆ ಪರಂಪರೆ ಒಳಗಡೆನೆ ಹರಿದು ಬರ್ತಿರ್ತದೆ. ಭಾಷೆ, ಭಾವ, ದೇಶ ಇವೆಲ್ಲವುಗಳ ಗಡಿಗಳ ಆಚೆ ಇರ್ತದೆ ಒಂದು ಮಾನವೀಯ ತುಡಿತ ಅನ್ನುವಂಥದ್ದು. ಹೀಗಾಗಿ ಆ ಸ್ತ್ರೀವಾದಕ್ಕೆ ಭಾರತದಲ್ಲಿ ಅಸ್ತಿವಾರ ಹಾಕಿಕೊಟ್ಟವರು ವಚನಕಾರ್ತಿಯರು. ನೋಡಿ, ಆ ಗೊಗ್ಗವೇ ಕೇಳ್ತಾಳೆ, ಗಂಡ ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದರಿಯಬೇಕು, ಹೆಣ್ಣ ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದೆಂದರಿಯಬೇಕು. ಆಮೇಲೆ ಆಕೆ ನೀಲಾಂಬಿಕೆ ಹೇಳ್ತಾಳೆ ನೋಡ್ರಿ, ಮಡತಿ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷನೆನ್ನಲಾಗದು ಬಸವಂಗೆ ನನ್ನನು, ಮಡದಿ ಎಂಬ ಶಬ್ದ ನಿಶ್ಶಬ್ದವಾದಡೆ ಆನೀಗ ಪರಮಸುಖಿ ಸಂಗನ ಬಸವಯ್ಯ.
ಒಂದಲಾಗೋದು
ಹೆಂಡತಿ ಅನ್ನೋದೊಂದು ಸ್ಟೀರಿಯೋ ಟೈಪ್ ಪಾತ್ರದಲ್ಲಿ ನನ್ನನ್ನು ಹಿಡಿದಿಡಬೇಡಿ. ಅಕ್ಕಮಹಾದೇವಿ ಹೇಳಿದ್ದು ಅದೇಲ್ಲ, ಅಲೇಲೇಲೇ ಹೇಡಿಯಲ್ಲ, ಹಂದೆ ಅಲ್ಲ, ಹರ್ಷದ ಧೈರ್ಯವುಳ್ಳ ಹೆಣ್ಣು ನಾವು, ಭಾವಿಸಲು ಗಂಡು ರೂಪು ನೋಡ ಅಂತ ಹೇಳಿರ್ತಕ್ಕಂಥದ್ದು. ಆಯ್ದಕ್ಕೆ ಲಕ್ಕಮ್ಮನಂಥವ್ರು, ಆವ ಬೀಳ ಬೀ ಬೀಜ ಬೀಳುವಲ್ಲಿ ಮೊಳಕೆ ಹಿಂಚು ಮುಂಚು ಉಂಟೆ, ನೀ ಪುರುಷನಾದಲ್ಲಿ ನಾ ಸ್ತ್ರೀಯಾದಲ್ಲಿ ಕುಂದೇನು, ಅರಿವಿಂಗೆ ಬೇರೊಂದೊಡಲುಟ್ಟೆ, ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ ಮಾರಯ್ಯ. ಅಲ್ಲ, ಅದೇ ಈ ಗಜೇಶ್ ಮಸಣಮ್ಮ, ಹೆಣ್ಣು ಬಿಟ್ಟು ಲಿಂಗಕ್ಕೆ ಒಲಿಸಬೇಕೆಂಬರು ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ, ಮಣ್ಣು ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು ಮಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಎಲ್ಲಿದೆ ಹೇಳಿ? ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ಒಳಗೆ ಸುಳಿವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ.
ಹೌದಲ್ರಿ? ಹಾಗಾದ್ರೆ ಹೆಣ್ಣು ಗಂಡು ಅನ್ನುವಂಥ ಪರಿಧಿಗಳ ನಿರ್ಮಾಣ ಮಾಡಿಕೊಂಡಿರುವ ಹಿಂದಿನ ಮರ್ಮ ಏನು? ಯಾಕೆ ಈ ರೀತಿಯಾದ ಕಂಪಾರ್ಟ್ಮೆಂಟ್ಗಳನ್ನು ಈ ಸಮಾಜ ಮಾಡ್ತು? ಇವತ್ತಿಗೂ ಕೂಡ ಹನ್ನೆರಡನೇ ಶತಮಾನವನ್ನು ಯಾಕೆ ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು ಭಾರತ ಮತ್ತು ಎಲ್ಲರೂ ಅಂತ ಕೇಳಿದರೆ, ಅನುಭವ ಮಂಟಪದಲ್ಲಿ ಹೆಣ್ಣುಗಳಿಗೂ ಪುರುಷನಷ್ಟೇ ಸರಿಸಮಾನವಾದಂಥ ಅವಕಾಶ ಇತ್ತು, ಮಾತನಾಡುವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇತ್ತು, ಪ್ರವೇಶದ ಸ್ವಾತಂತ್ರ್ಯ ಇತ್ತು, ಧಾರ್ಮಿಕ ಸ್ವಾತಂತ್ರ್ಯ ಇತ್ತು, ಸಾಂಸ್ಕೃತಿಕ.
ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈಗ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನದತ್ತ ನಾವು ಪ್ರಗತಿಯತ್ತ ಬಂದಿದ್ದೀವಿ ಅಂತ ಹೇಳ್ಕೊಳ್ಳೋದಾದ್ರೆ, ಅನೇಕರು ಮಹಾತ್ಮ ಗಾಂಧೀಜಿಯವರು, ವಿಶೇಷವಾಗಿ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ನೆನಪಿಸ್ಕೊಳ್ಬೇಕಾಗತ್ತೆ.
ಹೌದೌದು, ಬಿ ಆರ್ ಅಂಬೇಡ್ಕರ್ ನಾನು ನೆನಪಿಸ್ಕೊಳ್ಳದೆ ಹೋದರೆ ಭಾರತದ ಮಹಿಳೆಯರ ಬದುಕು ಸಂಪೂರ್ಣ ಆಗುವುದಿಲ್ಲ ಮೇಡಮ್. ಮಹಿಳೆಯರಿಗಾಗಿ ಯಾರೇ ತನ್ನ ಜೀವನದೊಳಗ ಮಂತ್ರಿ ಪದವಿ ಅಂತ ಒಂದು ದೊಡ್ಡ ಹುದ್ದೆಗೆ ರಾಜೀನಾಮೆ ಕೊಟ್ಟಂಥ ವ್ಯಕ್ತಿ ಭಾರತದ ಚರಿತ್ರೆಯಲ್ಲಿ ಯಾರು ಇದ್ರೆ ಅದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇವತ್ತು ಸರ್ಕಾರದ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಮಹಿಳೆಯರಿಗೂ ಕೂಡ ಬಿ ಆರ್ ಅಂಬೇಡ್ಕರ್ ಅವರ ನಮನಗಳು ಸಲ್ಲಲೇಬೇಕು. ಯಾಕೆಂದರೆ ಇವತ್ತು ತೆರಿಗೆ, ಹೆರಿಗೆ ಭತ್ಯೆ, ಆಮೇಲೆ ಹೆರಿಗೆ ರಜೆಯನ್ನು ಇದಕ್ಕಾಗಿ ಹೋರಾಡಿದಂಥ ಮಹಾನ್ ಭಾರತ ರತ್ನ ಅಂಬೇಡ್ಕರ್ ಅವರು ಕೂಡ ಈ ಸ್ತ್ರೀವಾದ, ಅವರು ಕೂಡ ಸ್ತ್ರೀವಾದದ ಒಂದು ದಾರಿಯಲ್ಲಿ ಪ್ರಮುಖವಾಗಿ ಬೆಳಗುವ ಜ್ಯೋತಿ ಅಂತ ನಾವು ಹೇಳ್ಕೋಬೇಕಾಗತ್ತೆ.
ಖಂಡಿತ ಖಂಡಿತ
ಡಾಕ್ಟರ್ ಮೀನಾಕ್ಷಿ ಅವರೇ, ಬಹಳ ನಿಮ್ಮ ಆಲೋಚನೆ ಇಂದು ಆಳವಾಗಿರೋದ್ರಿಂದ ಇನ್ನೊಂದು ಪ್ರಶ್ನೆಯನ್ನು ಕೇಳೋದು, ಬದಲಾವಣೆ ಬಗ್ಗೆ ತಾವಾಗಾಗ ಪ್ರಸ್ತಾಪ ಮಾಡ್ತೀರಾ. ಬದಲಾವಣೆ ಅಂದರೆ ಅದು ಜಗದ ನಿಯಮ ಅಂತ. ಈ ಬದಲಾವಣೆಯ ಹಂತದಲ್ಲಿ ನಾವು ಸಮಾಜ, ಲೌಕಿಕ ಸಮಾಜ ಅಂತ ನಾವು ಕರೆಯೋದ್ರಲ್ಲಿ ಯಾವುದೇ ಒಂದು ಸೋಷಿಯಲ್ ವ್ಯಾಲ್ಯೂಸು ಡಿಫೈನ್ ಆಗೋದು, ನಿರ್ಮಿತ ಆಗೋದು ಆಯಾ ಕಾಲಘಟ್ಟದ ಯಾವುದೇ ಒಂದು ನಿರ್ಮಾಣದ ಲ್ಯಾಂಡ್ ಲೇಬರ್ ಕ್ಯಾಪಿಟಲ್ ಆರ್ಗನೈಸೇಷನ್ ಅಂತ ಕರಿತೀವಿ ನಾವು ಪ್ರೊಡಕ್ಷನ್ಗೆ.
ಖಂಡಿತ ಖಂಡಿತ
ಅದು ಇವೆಲ್ಲವುಗಳ ಆಳವಾಗಿ ಅದು ನಿರ್ಮಿತ ಆಗತ್ತೆ, ಪ್ರೊಡಕ್ಷನ್ ಆಗತ್ತೆ.
ಓ
ಆ ಪ್ರೊಡಕ್ಷನ್ನು ಆಯಾ ಕಾಲಘಟ್ಟದ ಸಾಮಾಜಿಕ ಮೌಲ್ಯಗಳನ್ನು ನಿರ್ಧರಿಸತ್ತೆ ಅಂತ.
ನಿರ್ಧರಿಸ್ತದೆ.
ಈ ನೆಲೆಯಲ್ಲಿ ನೀವು ಇವತ್ತಿನ ಕಾಲಘಟ್ಟದಲ್ಲಿ ಯಾವುದು ನಮ್ಮ ಸಮಾಜವನ್ನು ಈಗ ನಿರ್ಧರಿಸ್ತಾ ಇದೆ ನಿಮ್ಮ ದೃಷ್ಟಿಯಲ್ಲಿ?
ನೀವು ಎಕ್ಸಾಕ್ಟ್ ಹೇಳಿದ್ರಿ ಮೇಡಮ್. ನಿಜವಾಗಿ ನಮ್ಮ ಸಾಮಾಜಿಕ ಮೌಲ್ಯಗಳನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ನಮ್ಮ ಉತ್ಪಾದನಾ ವ್ಯವಸ್ಥೆ. ಉತ್ಪಾದನಾ ವ್ಯವಸ್ಥೆಯಲ್ಲಿ, ಉತ್ಪಾದನಾ ಸಲಕರಣೆಯಲ್ಲಿ ಆದ ಬದಲಾವಣೆಗಳು ಸಾಮಾಜಿಕ ಸಂಬಂಧಗಳಲ್ಲಿ ಕೂಡ ಬದಲಾವಣೆಗಳನ್ನು ತರ್ತವೆ. ನಾವು ನಾವಾಗೇ ಅದನ್ನು ನಿರ್ಮಾಣ ಮಾಡಿಕೊಂಡಿದ್ದಲ್ಲ. ಆ ಹೊರಗಿನ ಆ ಮಾರ್ಕೆಟ್ ಏನಿದೆ ನೋಡ್ರಿ, ಆ ಮಾರ್ಕೆಟು ನಮ್ಮ ಒಳಗಡೆ ಅಂಥ ಮೌಲ್ಯಗಳನ್ನು ರೂಢಿಸಿದೆ. ಹೀಗಾಗಿ ಸುಖವಾಗಿ ಬದುಕಬೇಕನ್ನೋದು ಬ್ಯಾರೆ, ಐಷಾರಾಮಿ ಬದುಕಬೇಕನ್ನೋದು ಬ್ಯಾರೆ, ತೃಪ್ತವಾಗಿ ಮತ್ತು ಹಂಚಿಕೊಂಡು ಬದುಕಬೇಕನ್ನೋದು. ಅದಕ್ಕೆ ಶರಣರು ಮತ್ತೆ ಮತ್ತೆ ನೆನಪಿಗೆ ಬರೋದಂದ್ರೆ ಕಾಯಕ ದಾಸೋಹ.
ಪ್ರತಿಯೊಬ್ಬ ಕಾಯಕ ಮಾಡಬೇಕು. ಕಾಯಕ ಮಾಡಲಾರ್ದೆ ಉಣ್ಣುವಂಥ ಹಕ್ಕು ಯಾವ ದೇವ್ರಿಗೂ ಇಲ್ಲ. ಕಾಯಕವೇ ಕೈಲಾಸ ಅಂದರು. ಆ ದುಡಿದು ಉಣ್ಣೋ ಸಂಸ್ಕೃತಿ ಕಾಯಕ. ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹ ಮಾಡಬಹುದೇ? ಮನದ ಮನೆಯ ಕೊನೆಯ ಮೇಲೆ ಕುಳಿತಿದ್ದನೊಬ್ಬ ದಾಸೋಹಿ. ಸೊ ದಾಸೋಹ ಅನ್ನೋದೇನು? ದಾಸೋಹ ಅನ್ನೋದೇನು? ಎಲ್ಲರೂ ಕೂಡಿ ದುಡಿಯುವುದು, ಪ್ರತಿಯೊಬ್ಬರು ಹಂಚಿಕೊಂಡು ತಿಂತಕ್ಕಂಥದ್ದು.
ಈಗ ಸಮಾಜ ಜ್ಞಾನಭರಿತ ಸಮಾಜ, ಮಾಹಿತಿ ಭರಿತ ಸಮಾಜ, ವೈಚಾರಿಕ ನೆಲೆಯಲ್ಲಿ ನಿಲ್ಕೊಳ್ಳುವಂಥ ಸಮಾಜ. ನಮ್ಮ ದೃಷ್ಟಿಯಲ್ಲಿ ಬಹುಶಃ ಕೊನೆಯ ಹಂತ ವೈಚಾರಿಕ ಅರಿವು ಏನಿದೆಯಲ್ಲ ಅದು ಸಮೃದ್ಧವಾದಂತಹ ಸಮಾಜವನ್ನು ಕಟ್ಟಿಕೊಡೋಕೆ ಸಾಧ್ಯ ಆಗತ್ತೆ. ಈ ನೆಲೆಯಲ್ಲಿ ಸಾಹಿತ್ಯ, ನಾವು ಬರೆದುಕೊಡುವ ಆಚಾರಗಳು, ವಿಚಾರಗಳು ಯಾವ ರೀತಿಯ ಪೂರಕವಾಗಿ ಕೆಲಸ ಮಾಡ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಯಾವ ಕಾಲನ್ನೇ ತೆಗೆದುಕೊಂಡು ನೋಡಿದ್ರೂ ಕೂಡ ಸಾಂಸ್ಕೃತಿಕವಾಗಿ ನಮ್ಮನ್ನು ರೂಪಿಸ್ತಾ ಇರೋದು, ನಿಯಂತ್ರಿಸೋದಲ್ಲ. ನಿಯಂತ್ರಿಸೋದು ಅಂದರೆ ತನ್ನ ಅಭಿಪ್ರಾಯಗಳೇ ಹೇರಿ ಅದನ್ನು ನೀನು ಫಾಲೋ ಮಾಡಬೇಕಂತ ಹೇಳ್ತಕ್ಕಂಥ ನಿಯಂತ್ರಿಸೋದು. ರೂಪಿಸುವುದಂದರೆ ತನ್ನ ಅಭಿಪ್ರಾಯಗಳನ್ನು ಚರ್ಚೆಗೆ ಬಿಟ್ಟು ಅದರ ಸಾಧಕ ಬಾಧಕಗಳನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ಅಲ್ಲಿಯ ದೋಷ ದೌರ್ಬಲ್ಯಗಳಿದ್ದರೆ ಅದನ್ನು ಕಳಿತಾ, ಹೊಸ ಅಂಶಗಳಿದ್ದರೆ ಅದನ್ನು ಸೇರಿಸಿಕೊಳ್ತಾ, ಹೌದಲ್ಲ, ಒಂದು ವ್ಯಕ್ತಿಯ ವಿಚಾರವನ್ನು ಒಂದು ಸಮುದಾಯದ ವಿಚಾರ ಮತ್ತು ಎಲ್ಲ ಜನತೆಯ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿಕೊಂಡು ಎಲ್ಲರ ಹಿತಾಸಕ್ತಿಯನ್ನು ಕಾಪಾಡುವಂಥದಕ್ಕೆ ನಾವು ರೂಪಿಸುವುದು ಅಂತ ಕರಿತೇವೆ. ಅಂದಿನಿಂದ ಇಂದಿನವರೆಗೆ ಜನಮಾನಸವನ್ನು ರೂಪಿಸಿಕೊಂಡು ಬಂದಿರತಕ್ಕಂಥದ್ದು ಸಾಹಿತ್ಯನೇ, ಹೌದಲ್ಲ. ಆ ಸಾಹಿತ್ಯ ಅಂದ್ರೆ ಕೇವಲ ಅಕ್ಷರ ರೂಪ, ಪುಸ್ತಕ ರೂಪದಲ್ಲೇ ಇರಬೇಕಂತ ಅನ್ನಲ್ಲ, ಅದು ಹಾಂ ಮಾತಿನ ರೂಪದಲ್ಲಿರ್ಬೋದು ಇರಬಹುದು.
ಎಂತಲ್ಲ, ಮಾತಿನಲ್ಲೂ ಇರ್ಬೋದು, ನಮ್ಮ ನಿಮ್ಮ ನಮ್ಮ ನಡೆನುಡಿಯಲ್ಲೂ ಇರ್ಬೋದು
ಅದನ್ನು ರೂಪಿಸ್ತಾ ಇರ್ತಕ್ಕಂಥ ಅದನ್ನೇ ನಾವು ವಿಶಾಲವಾದ ಅರ್ಥದಲ್ಲಿ ಸಂಸ್ಕೃತಿ ಅಂತ ಕರ್ಕೊಂಡು ಬಂದೀವಿ ನಾವು. ಸೊ ಇವತ್ತು ಖಂಡಿತ ಸಾಹಿತಿಗಳ ಮೇಲೆ, ಕಲಾಕಾರರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಅಂತೂ ಇದೆ, ಹೌದಲ್ಲ. ಯಾವ ಕಾರಣಕ್ಕಾದರೂ ಕೂಡ ಅವರು ಸಮಾಜದ ಜನತೆಯ ಮಾರ್ಗದರ್ಶಕರಾಗಿಯೇ ಕೆಲಸ ಮಾಡ್ತಾ ಬಂದಿದ್ದಾರೆ. ನಾವು ಯಾರ ಪರ ಇದ್ದೇವೆ ಅನ್ನೋದನ್ನು ಕ್ಲಿಯರ್. ನಾವು ಆಳುವವರ ಪರವೋ, ಆಳಿಸಿಕೊಳ್ಳುವವರ ಪರವೋ, ದುಡಿಯುವವರ ಪರವೋ, ಕುಂತು ತಿನ್ನುವವರ ಪರವೋ ಅನ್ನೋದನ್ನು ನಮಗೆ ಸ್ಪಷ್ಟ ಆಗಬೇಕೀಗ, ಹೌದಲ್ಲ. ಸ್ಪಷ್ಟ ಆಗದೆ ಹೋದರೆ ನಾವು ದುಡಿಯುವವರ ಪರ ಇದ್ದೀವಿ ಅಂದರೆ ಖಂಡಿತ ನಾವು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಾಪಾಡ್ಕೊಂಡು ಬರ್ತೀವಿ. ಆಳುವವರ ಪರ ಇದ್ದೀವಿ ಅಂದರೆ ಧರ್ಮ ಮತ್ತು ಜಾತಿಗಳ ಸಂಕುಚಿತೆಯಲ್ಲಿ ಒಡೆದು ಛಿದ್ರ ಆಗ್ತೀವಿ. ಆದರೆ ಇವತ್ತು ನಾವೆಲ್ಲರೂ ಕೂಡಿ ಬದುಕುವುದು ಅನಿವಾರ್ಯ ಇದೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಕುವೆಂಪು ಅವರ ವಾಣಿಯನ್ನು
ಡಾಕ್ಟರ್ ಮೀನಾಕ್ಷಿ ಬಾಳೆಯವರು, ನೀವು ಹೇಳಿದಾಗೆ ಒಂದು ಅದ್ಭುತವಾದ ಮಾತನ್ನು ಹೇಳಿದ್ರಿ. ಒಬ್ಬ ಸಾಹಿತಿಯ ದೊಡ್ಡ ಜವಾಬ್ದಾರಿ ಅಂದರೆ ಸಮಾಜವನ್ನು ರೂಪಿಸುವುದು, ಅದರತ್ತ ಪ್ರಯತ್ನವನ್ನು ಮಾಡಬೇಕು ಮಾಡಬೇಕು ಅಂತ. ರೂಪಿಸುವುದಲ್ಲಿ ಒಂದು ದೊಡ್ಡ ಒಂದು ಪ್ರಕ್ರಿಯೆ ಅದು. ರೂಪಿಸೋದು ಒಂದು ಒಂದು ಅಭಿಪ್ರಾಯವನ್ನು, ಸಕಾರಾತ್ಮಕವಾದ ಅಭಿಪ್ರಾಯವನ್ನು ರೂಪಿಸೋದಿದೆಯಲ್ಲ, ಅದು ಸತತವಾದ ನಿರಂತರವಾದ ಒಂದು ಪ್ರಯತ್ನ. ಆ ಪ್ರಯತ್ನದತ್ತ ನೀವು ನಿಜಕ್ಕೂ ಅನೇಕ ತಮ್ಮ ಸಾಹಿತ್ಯದ ಮುಖೇನ ಸುಮಾರು ಇಪ್ಪತ್ತೆರಡು ಮುಖ್ಯ ಕೃತಿಗಳನ್ನು ಕನ್ನಡದ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದೀರಾ. ಮತ್ತೆ ನಿಮ್ಮ ವಿಚಾರಧಾರೆಗಳಿದಾವಲ್ಲ, ಬಹಳ ಗಟ್ಟಿಗೊಂಡಂತಹ ಹುರಿಗೊಳಿಸಿದಂತಹ ವಿಚಾರಧಾರೆಗಳು. ಈ ಸ್ತ್ರೀವಾದದ ಪರಂಪರೆಯಲ್ಲಿ ಅಥವಾ ಜನವಾದದ ಪರಂಪರೆಯಲ್ಲಿ ನೀವು ಅಕ್ಕನನ್ನು ನೋಡುವ ದೃಷ್ಟಿ ಮತ್ತೆ ಅಕ್ಕಮಹಾದೇವಿಯ ಪ್ರಶಸ್ತಿಯನ್ನ ಪಡ್ಕೊಂಡಂತ ಸಂದರ್ಭದಲ್ಲಿ ಕನ್ನಡ ಸರಸ್ವತ ಲೋಕದ ಅನೇಕ ಬರಹಗಾರರಿಗಿರ್ಬೋದು ಅಥವಾ ಮಹಿಳೆಯರಿಗಿರ್ಬೋದು, ಕೊನೆಯದಾಗಿ ನಿಮ್ಮ ಒಂದು ಕಿವಿ ಮಾತು ಅಂತೀರಾ ಅಥವಾ ಸಂದೇಶ ಅಂತೀರಾ, ಗಟ್ಟಿಗೊಂಡಂತ ಮಾತು ಹೇಗೆ ಇರಬೇಕು ನಾವು?
ನಾನು ನನ್ನ ಮಾತನ್ನೋಕ್ಕಿಂತ ಅಕ್ಕ ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ ನಾನು. ಅಕ್ಕ ಅವತ್ತು ನನ್ನನ್ನು ಒಂದು ಜೀವಿ ಅಂತ ಗುರುತಿಸ್ರಿ ಅಂತ ಒಂದು ಸಂದೇಶ ಕೊಟ್ಟಳು. ಹೌದಲ್ಲ? ನೀವು ಮೊದಲು ಹೇಳಿದ ವಚನದಿಂದಲೇ ಮಾತು ಮುಗಿಸೋದಾದರೆ, ಸಾವು ಕೆಡುವ ಗಂಡರನ್ನು ಇದು ಒಲೆಯೊಳಗಿಕ್ಕು, ಗಂಡ ಇಲ್ಲದ ರೂಹಿಲ್ಲದ ಚಲುವಂಗೆ ಆನೊಲಿದೆ ನವ್ವ, ಭಯವಿಲ್ಲದ ಭವವಿಲ್ಲದ ನಿರ್ಭಯ ಚಲುವಂಗೆ ಆನೊಲಿದೆ ನವ್ವ.
ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾನು ಎಡೆಯದ ಭಯವಿಲ್ಲದ ನಿರ್ಭಯ ಚಲುವಂಗೆ
ಇದು ಕಾರಣ ಸಾವು ಕೆಡುವ ಗಂಡರನ್ನು ಇದು ಒಲೆ ಒಳಗಿಕ್ಕು. ಹಾಗಾದರೆ ಅಕ್ಕ ಗಂಡನೇ ಬೇಡ ಅಂದಳೇನು? ಖಂಡಿತ ಗಂಡ ಬೇಕು ಅಂತ ಹೇಳಿದಳು. ಅಕ್ಕನಷ್ಟು ಪ್ರೇಮಿ ಇನ್ನೊಬ್ಬರು ಸಿಗಂಗಿಲ್ಲ ನಿಮಗೆ. ಅಕ್ಕ ಹಾ ಉತ್ಕಟ ಪ್ರೇಮಿ, ಅಪ್ಪಿದಡೆ ಅಸ್ಥಿಗಳು ಪುಡಿ ಪುಡಿ ಆಗಬೇಕಂತ ಹೇಳಿರ್ತಕ್ಕಂಥ ಮಾತೇ ಇರಬಹುದು.
ಉತ್ಕಟ ಪ್ರೇಮಿ,
ಹೆಜ್ಜೆ ಹೆಜ್ಜೆಗೂ ಕೋಗಿಲೆಗಳೇ ನನ್ನನ್ನು ಪುರುಷನನ್ನು ಕಾಣಿರೆ ಕಾಣಿರೆ ಅಂತ ಹೇಳಿರ್ತಕ್ಕಂಥದ್ದು, ಅವಳ ವಿರಹ ವೇದನೆ, ಇದನ್ನೆಲ್ಲ ನೋಡಿದ್ರೆ ಆಕೆ ಒಂದು ಪರಮ ಪ್ರೇಮಿ ಆಕಿ, ಹೌದಲ್ಲ, ಮಹಾನ್ ಪ್ರೇಮಿ ಆಕಿ, ಉತ್ಕಟ ಪ್ರೇಮಿ ಆಕಿ.
ಉತ್ಕಟ ಪ್ರೇಮಿ.
ಆಕಿ ಹೇಳಿದ್ದೇನು ಅಂದರೆ, ಗಂಡ ಅನ್ನುವಂತಹ ವ್ಯಕ್ತಿ ನನ್ನನ್ನು ಗೌರವಿಸುವ, ನನ್ನನ್ನು ಪ್ರೀತಿಸುವ, ಹೌದಲ್ಲ, ನನ್ನನ್ನು ನಾನಾಗೇ ಪರಾಂಬರಿಸುವ, ನಾನಾಗೇ ಎದುರುಗೊಳ್ಳುವಂಥ ಒಂದು ಸಹಜೀವಿ ಆಗಬೇಕೇ ಹೊರತು ನನ್ನನ್ನು ನಿಯಂತ್ರಿಸುವ, ನನ್ನ ಮೇಲೆ ಹಕ್ಕು ಜತಾಯಿಸುವ, ಭೋಗಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಇರಬಾರ್ದು ಅಂತ ಕೌಶಿಕನನ್ನು ನಿರಾಕರಿಸುವ ಮೂಲಕ ಗಂಡ, ಗಂಡಸು, ರಾಜ ಅನ್ನುವ ಮೂರು ನೆಲೆ ನಿರಾಕರಣೆಗಳನ್ನು ನೋಡ್ತೇವೆ ನಾವು. ಗಂಡಸು ಅನ್ನುವ ಅಹಂ ಏನಿತ್ತು ಅದರ ವಿರುದ್ಧಕ್ಕೆ ಬಂಡಾಯ ಸಾರಿದ್ಲು.
ನನಗೊಂದು ಮಾತು ನೆನಪಾಗ್ತಿದೆ. ಅಕ್ಕಮಹಾದೇವಿ ಸ್ತ್ರೀವಾದದ ನೆಲೆಯಲ್ಲಿ ಸಾಮ್ರಾಜ್ಯವನ್ನ, ರಾಜನನ್ನ, ಗಂಡ ಅನ್ನುವ ಒಂದು ಇದನ್ನು ಕೂಡ ತ್ಯಜಿಸಿ ಹೋಗುವಾಗ ಅಷ್ಟೇ ಕುಟುಂಬದವನ್ನು ಪ್ರೀತಿಸುವಂಥವಳು ಅವಳು. ಒಂದು ವಚನದಲ್ಲಿ ಹೇಳ್ತಾಳೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಿಂದ, ಬೆಳೆದೇನು ಅಸಂಖ್ಯಾತರ ಕರುಣೆಯಲ್ಲಿ, ಭಾವವೆಂಬ ತುಪ್ಪ, ಸುಜ್ಞಾನವೆಂಬ ಸಕ್ಕರೆ, ಪಾರಮಾರ್ಥವೆಂಬ ಹಾಲನ್ನು ಇಕ್ಕಿದಿರಿ ನೋಡ, ಇಂತಿ ತ್ರಿವಿಧಾಮೃತವ ದನಿಯಲ್ಲಿರುವುದು ಸುರಿದಿರಿ, ಸರಿಯಪ್ಪ ಗಂಡಗೆ ಕೊಟ್ಟಿರಿ, ಕೊಟ್ಟ ಮನೆಗೆ ಕಳುವಲೆಂದು ಅಸಂಖ್ಯಾತರೆಲ್ಲರೂ ನೆರೆದು ಬಂದಿರಿ, ಬಸವಣ್ಣ ಮೆಚ್ಚಲು ಒಗೆತನವ ಮಾಡುವೆ, ಚನ್ನ ಮಲ್ಲಿಕಾರ್ಜುನನ ಕೈ ಹಿಡಿದು ನಿಮ್ಮ ಎಲ್ಲರ ಮುಡಿಗೆ ಹೂವ ತಾರೆನಲ್ಲದೆ ಹುಲ್ಲತಾರೆ.
ಸಂಖ್ಯಾತರು ಇಲ್ಲ,
ಇದು ಬರೀ ಸ್ತ್ರೀವಾದ ಅಲ್ಲ, ಸ್ತ್ರೀವಾದದ ಒಂದು ಸಂಪೂರ್ಣವಾದ ಪರಿಣಾಮ ಸಮಾಜಕ್ಕೆ ಹೇಗೆ ಕೊಡಬೇಕು ಅನ್ನೋದನ್ನು ಕೂಡ ಅಕ್ಕಮಹಾದೇವಿ ಹೇಳ್ತಾರೆ ಅನ್ನೋ ಒಂದು ನೆನಪು ಆಯ್ತು ನಿಮ್ಮ ಸಮಾಜದಲ್ಲಿ.
ಖಂಡಿತ ಭಾಳ ಅದ್ಭುತವಾದ ವಚನ ಹೇಳ್ತೀರಿ.
ಹೀಗೆ ಅಕ್ಕನ ಈ ಮಾತುಗಳು ಒಂದು ಸ್ತ್ರೀವಾದದ ನೆಲೆಯಲ್ಲಿ ನಮ್ಮ ಅಸ್ಮಿತೆಯನ್ನು ಇಟ್ಕೊಂಡು ಹೇಗೆ ಬದುಕಬೇಕು ಅನ್ನೋದನ್ನು ನೀವು ಬಹಳ ಅದ್ಭುತವಾಗಿ ಕಟ್ಟಿಕೊಟ್ರಿ ಡಾಕ್ಟರ್ ಮೀನಾಕ್ಷಿ ಅವರೇ. ಕೇಳುಗರಿಗೆ ನಿಮ್ಮ ಕೊನೆಯ ಮಾತು.
ಒಂದು ಎಚ್ಚರಿಕೆಯನ್ನು ನಾವೆಲ್ಲ ವಹಿಸ್ಕೊಳ್ಬೇಕಾಗಿದೆ. ಹೆಣ್ಣನ್ನು ಕೀಳಂತ ಭಾವಿಸಿದ್ದಕ್ಕಾಗಿ, ಹೆಣ್ಣನ್ನು ಭೋಗದ ವಸ್ತು ಅಂತ ಭಾವಿಸಿದ್ದಕ್ಕಾಗಿ ಭಾರತ ಒಳಗೊಂಡಂತೆ ಕರ್ನಾಟಕ ಬಹಳ ದೊಡ್ಡ ಅಪಾಯದಲ್ಲಿ ಸಿಲುಕಿದೆ. ಅದು ಮಹಿಳೆಯರ ಸಂಖ್ಯೆ ಕುಸಿತ ಆಗ್ತಾ ಇದೆ. ಹೆಣ್ಣು ಭ್ರೂಣ ಹತ್ಯೆ ಅಪಾಯಕಾರಿಯಾದ ಹಂತವನ್ನು ತಲುಪಿಬಿಟ್ಟಿದ್ದೇವೆ. ಅಂದರೆ ಹೆಣ್ಣನ್ನು ಕನಿಷ್ಠ ಅಂತ ಭಾವಿಸಿದರ ಪರಿಣಾಮವೇ ಹೆಣ್ಣು ಭಾರ, ಹೆಣ್ಣು ಹೊರೆ. ಅಂದರೆ ನಮ್ಮ ಸಂಪ್ರದಾಯಗಳಲ್ಲಿರ್ತಕ್ಕಂಥ ಸ್ತ್ರೀ ತುಚ್ಛೀಕರಣದ ಭಾವ ಏನಿದೆ, ಇದು ಹರಳುಗಟ್ಟಿ ಬಜಾರುವಾದ ಆ ಭಾವನೆಯನ್ನು ಇನ್ನಷ್ಟು ಹರಳುಗಟ್ಟಿಸ್ತಾ ಇದೆ, ಇನ್ನಷ್ಟು ಹೆಚ್ಚು ಗಟ್ಟಿ ಮಾಡ್ತಾ ಇದೆ. ಆ ಭಾವದಿಂದ ನಾವು ಹೊರಬರಲಿಕ್ಕೆ ಸಾಧ್ಯವಾಗುವುದಾದರೆ ಮಗಳು ಇಲ್ಲದ ಭಾರತ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಅದರದ್ದು ಪರಿಣಾಮನೇ ಹೆಣ್ಣು ಮಕ್ಕಳ ಸಂಖ್ಯೆ ಕುಸಿತ ಆಗ್ತಾ ಇರೋದರ ಪರಿಣಾಮವೇ ಕಂಡು ಕಂಡಲ್ಲಿ ಅತ್ಯಾಚಾರ ಆಗ್ತಕ್ಕಂಥದ್ದು, ಬಾಲ್ಯ ವಿವಾಹಗಳಾಗ್ತಕ್ಕಂಥದ್ದು, ಮತ್ತು ಕಿರುಕುಳಗಳಾಗ್ತಕ್ಕಂಥದ್ದು. ಹೀಗೆ ಈ ಒಂದರಿಂದ ಒಂದು ಅನೇಕ ಅಸಂಬದ್ಧತೆಗಳು ನಮ್ಮ ಸುತ್ತಮುತ್ತಲು ಜರುಗ್ತಾ ಇದ್ದಾವೆ. ನಾನು ಎಲ್ಲರಿಗೂ ಹೇಳುವಂಥದ್ದು, ವಿನಂತಿ ಮಾಡಿಕೊಳ್ತಕ್ಕಂಥದ್ದು ಏನು ಅಂದರೆ, ಹೆಣ್ಣು ಅಂತ ಕನಿಷ್ಠ ಅಂತ ಭಾವಿಸಬೇಡ್ರಿ. ಹೊಟ್ಟೆಯಲ್ಲಿರುವ ಮಗು ಹೆಣ್ಣು ಅಂತ ಗೊತ್ತು ಮಾಡಿಕೊಂಡು ಆ ಹೆಣ್ಣನ್ನು ಇಲ್ಲವಾಗಿಸುವಂಥ ಕುಕೃತ್ಯ ಕೇಳಿಬೇಡ್ರಿ. ಹೆಣ್ಣಿನ ಕೊಲೆಗಾರ ನೀವಾಗಬೇಡ್ರಿ, ತಾಯಿಯ ಕೊಲೆಗಾರ ನೀವಾಗಬೇಡ್ರಿ. ಎಲ್ಲ ಡಾಕ್ಟರ್ಗಳು ಎಲ್ಲ ಇದರಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಸಮಾಜದ ಜನರಿಗೆ ಹೇಳ್ತಕ್ಕಂಥದ್ದು ಏನು ಅಂದರೆ, ಅಕ್ಕ ಮಹಾದೇವಿ ನಮ್ಮ ಆದರ್ಶ ಆಗಬೇಕು, ವಚನಕಾರ್ತಿಯರು ನಮ್ಮ ಆದರ್ಶ ಆಗಬೇಕು. ಹೀಗಾಗಿ ಇವತ್ತು ನಾವೆಲ್ಲ ಎಚ್ಚರಿಕೆಯಿಂದ ಸ್ತ್ರೀ ಪುರುಷ ಅನ್ನುವ ಭೇದ ಭಾವವಿಲ್ಲದೆ ಸಮ ಸಮಾಜ ನಿರ್ಮಾಣವನ್ನು ಮಾಡುವ ದಿಸೆಯಲ್ಲಿ ನಾವೆಲ್ಲ ಕಟಿಬದ್ಧರಾಗಬೇಕಾಗಿದೆ. ಇದು ನನ್ನ ಕಳಕಳಿಯ ವಿನಂತಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಇದುವರೆಗೂ ಇಂತಹ ಒಂದು ಸಾಹಿತ್ಯದ ಸಂವಾದದಲ್ಲಿ ಭಾಗವಹಿಸಿ ಅಕ್ಕಮಹಾದೇವಿ ಪ್ರಶಸ್ತಿ ಸಂದಂತಹ ಸಂದರ್ಭದಲ್ಲಿ akashvanibengaluru ಇನ ಜೊತೆಗೆ ನಮ್ಮ ಕೇಳುಗರ ಜೊತೆಗೆ ತಮ್ಮ ಉದಾತ್ತ ವಿಚಾರಗಳನ್ನು, ಆಲೋಚನೆಗಳನ್ನು, ಸಿದ್ಧಾಂತಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ಎಲ್ಲ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ವಂದನೆಗಳು.
ಶರಣು ಶರಣಾರ್ಥಿ.
ಇದುವರೆಗೆ ಕರ್ನಾಟಕ ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಅಕ್ಕ ಮಹಾದೇವಿ ಪ್ರಶಸ್ತಿಯನ್ನ ಪಡೆದ ಲೇಖಕಿ, ಹೋರಾಟಗಾರ್ತಿ ಡಾಕ್ಟರ್ ಮೀನಾಕ್ಷಿ ಬಾಳಿ ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನ ನಡೆಸಿಕೊಟ್ಟವರು ಡಾಕ್ಟರ್ ನಿರ್ಮಲಾ ಸಿ ಎಲಿಗಾರ್.
ಇದು ಇಂದಿನ ಕನ್ನಡ ಭಾರತಿ. ನಿರ್ಮಾಣ ನೂತನ ಎಸ್ ಕದಂ.
akashvanibengaluru ಕೇಂದ್ರದಲ್ಲಿ ರೂಪುಗೊಂಡ ಈ ಕಾರ್ಯಕ್ರಮ ರಾಜ್ಯವ್ಯಾಪಿ ಪ್ರಸಾರವಾಯಿತು.